ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ Aase ಧಾರಾವಾಹಿಯ ಸಂಚಿಕೆ ಇಂದಿನ ಸಂಚಿಕೆಗೆ. ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದಾರೆ ಅವರೆಲ್ಲರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮೆಲ್ಲ ಆಶೀರ್ವಾದ ಬಹಳಷ್ಟು ಮುಖ್ಯ. ಹಾಗೇನೆ ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಆ, ಸರಿ, ಇಲ್ಲಿ ಫಂಕ್ಷನ್ ಅಲ್ಲಿ ಸೂರ್ಯ ಮತ್ತೆ ಮೀನಾ ಕೂತ್ಕೊಂಡಿರ್ತಾರೆ. ಪಾಪ ಅವನ್ ಕಾಲನ್ನ ತುಣಿದ್ಬಿಟ್ಟು ಶೀಲಾನ ಕುತಂತ್ರದಿಂದ ಕಾಲ್ ತುಣಿದು ಬಹಳ ನೋವಾಗಿರ್ತದೆ. ಅದನ್ನ ಆ, ನೋವಿನಲ್ಲೇ ಹಿಂಸೆ ಪಟ್ಕೊಂಡು ಕೂತಿರ್ತಾನೆ ಪಾಪ, ಗಲಾಟೆ ಆಗ್ಬಾರ್ದು ಅನ್ನೋ ಉದ್ದೇಶದಿಂದ. ಅಂತ ಮೀನಾ, ರೀ ಕಾಲು ಸರಿ ಹೋಯ್ತಾ ಅಂತ ಅಂತಾಳೆ. ಹಂಗಂದಾಗ ಅವನು ಅದ್ರ ಬಗ್ಗೆ ಮಾತಾಡ್ದೆ, ಏನು ಮೀನಾ ಇದು ಫಂಕ್ಷನ್ ಶುರು ಆಗ್ಲಿಲ್ಲ, ಒಬ್ರು ಶಾಸ್ತ್ರ ಮುಗಿಯೋ ಅಷ್ಟೊತ್ತಿಗೆ ಅದು ಒಂದ್ ವಾರ, ಇನ್ನೊಬ್ರು ಶಾಸ್ತ್ರ ಮುಗಿಯೋ ಅಷ್ಟೊತ್ತಿಗೆ ಇನ್ನೊಂದ್ ವಾರ, ಹ ಅಲ್ಲಿಗೆ ಒಟ್ಟು ಇಬ್ರದು ಎರಡು ಸೇರಿ ಆ ಮೂರ್ ತಿಂಗಳು ಮೂರ್ ತಿಂಗಳು ಮೂರ್ ತಿಂಗಳು ಆರ್ ತಿಂಗಳಾಗೋಯ್ತದೆ ರೀ. ಅವರೆಲ್ಲ ರೆಡಿಯಾಗಿ ಬರ್ಬಾರ್ದಾ? ಫಂಕ್ಷನ್ ಶುರು ಸ್ಟಾರ್ಟ್ ಆಗೋ ಅಷ್ಟೊತ್ತಿಗೆ ಅವರೆಲ್ಲ ರೆಡಿಯಾಗಿ ಬರ್ಲಿ ಬಿಡಿ ಅಲ್ವೇ? ಇದೆಲ್ಲದನ್ನೂ ಮೊದ್ಲು ದಿನನೇ ಮುಗಿಸ್ಕೋಬೋದಿತ್ತಲ್ಲೇ, ಈಗೆಲ್ಲ ಏನಕ್ಕೆ ಸಪ್ರೇಟ್ ಆಗಿ ರೀ? ದೊಡ್ಡೋರು ಮಾಡೋದು ಏನೋ ಒಂದ್ ಕಾರಣ ಇರುತ್ತೆ. ನಾನ್ ಹೇಳ ಒಂದ್ ಕಾರಣನ ನೋಡು, ಮಾರ್ಕೆಟಿಂಗ್ ಮಾಡ್ಬೇಕಾದ್ರೆ ಏನ್ ಮಾಡ್ತಾರೆ ಗೊತ್ತಾ, ಒಂದ್ ಐಟಮ್ ಫ್ರೀ ಆಗಿ ಬಿಟ್ಬಿಟ್ಟು ಆಮೇಲೆ ಇದಕ್ಕೆ ದುಡ್ಡು ಇಸ್ಕೊತಾರೆ. ಅಂದ್ರೆ ಇದೇ ಡಿಶ್ಶು, ಹಾಗೇನೆ ಓ ಟಿ ಟಿ, ಆ ಸಿಮ್ ಕಾರ್ಡ್ ಎಲ್ಲ ಫ್ರೀ ಕೊಟ್ಬಿಡ್ತಾರೆ ದಂಡಿಯಾಗಿ ಅಂತ ಹೇಳ್ತಾರಲ್ಲ, ಅವೆಲ್ಲ ಹಿಂಗೆ ಕಣೆ, ಸಪ್ರೇಟ್ ದುಡ್ಡು ಇಸ್ಕೊತಾರೆ. ಮದ್ವೆನೂ ಒಂಥರ ಹಂಗೇನೆ. ಹಿಂಗಾದ್ರೆ ಕಂಟಿನ್ಯೂ ಮಾಡ್ಕೋಬಹುದು, ಇಲ್ಲಾಂದ್ರೆ ಕ್ಯಾನ್ಸಲ್ ಮಾಡ್ಕೋಬಹುದು ಅಂತ ನೋಡ್ತಾನೆ. ಅದ್ ಅದೇನೋ ರೀ ಇಂಥ ಯೋಚನೆ ಎಲ್ಲ ನಿಮ್ ತಲೆಗೆ ಬರ್ತದೆ. ನಮ್ ತಲೆಕಾಯಿಗಳಿದಾವಲ್ಲ, ನಮ್ ತಲೆಕಾಯಿಗಳು ಮೇಡ್ ಇನ್ ಸೀಗೆಹಳ್ಳಿ ಗೇಟ್, ಅದಕ್ಕೆ ಸಿಕ್ಕಾಬಟ್ಟೆ ತಲೆ. ಆಹಾ, ತುಂಬಾ ಚೆನ್ನಾಗಿದೆ ನಿಮ್ ಯೋಚನೆ ಅಲ್ಲ, ನನ್ನ ಹತ್ರನೂ ನೀವು ಮಾತಾಡೋದ್ ಬೇಡ, ಸ್ವಲ್ಪ ಸುಮ್ಮನಿದ್ರೆ ಸರಿ ಅಂತೇಳಿ ಬಾಯಿ ಮೇಲೆ ಕೈ ಇಟ್ಟು ತೋರಿಸ್ತಾಳೆ. ಅಷ್ಟರಲ್ಲಿ ಫೋನ್ ರಿಂಗ್ ಆಗುತ್ತೆ ಸೂರ್ಯನ್ಗೆ. ಸರಿ ಸೂರ್ಯ ಯಾರು? ಅಯ್ಯ ಸುಮ್ಮನಿರು, ಕಾರ್ ತೋರಿಸ್ತಾನೆ ಹಿಂಗೆ ಹ್ಯಾಂಡ್ಲದ, ಸ್ವಲ್ಪ ಬರ್ತೀನಿ ಅಂತ ಮೂಕ್ ಭಾಷೆಲ್ಲ ಅಂತಾನೆ. ಸುಮ್ಮನಾಗ್ತಾಳೆ. ಅಲೋ ಅಂತ ಹೋಗ್ತಾನೆ. ಹೆಂಗಿದ್ದೀರಾ, ಆರಾಮಾಗಿದ್ದೀರಾ <laughs> ಅಂತ ಹೇಳಿ ನಕ್ಕೊಂಡು ಹೋಯ್ತಾನೆ. ಅಷ್ಟರಲ್ಲಿ ಶೀಲಾ ಇಲ್ಲಿ ಕುತಂತ್ರ ಮಾಡಿರ್ತಾಳಲ್ಲ, ಕಳಿಸ್ತಾಳ ರೌಡಿನ. ಇಲ್ಲಿ ಆ ಏನೋ ಸ್ವಲ್ಪ ಫಂಕ್ಷನ್ ಇತ್ತು, ಹಂಗಾಗಿ ನಾಳೆ ಬರ್ತೀನಿ ನಾಳೆ. ಹೆಂಗಿದೀಯೋ, ಅಯ್ಯೋ ಅಯ್ಯಪ್ಪ, ಅಯ್ಯೋ ನೀವ್ಯಾರೋ ಬೇರೆ, ನಾನ್ ನಮ್ ಫ್ರೆಂಡ್ ಜೈರಾಮ್ ಅಂತ ಅನ್ಕೊಂಡಿದ್ದೆ. ಏಯ್ ನಾನ್ ಜೈರಾಮ್ನಲ್ಲ ಶ್ರೀರಾಮ್ನಲ್ಲ, ಏನಯ್ಯ ಇದೇನು ಯಾಂಡ ಇಂಡಿಪೆಂಡೆನ್ಸ್ ಡೇ ಬ್ಯಾಂಡ, ಹಂಗೆ ಬೆನ್ಮೂಳೆ ಕಟ್ಟಾಗ್ಬೇಕು ಹಂಗ್ ಹೊಡೆದ್ರೆ ಹಿಂದ್ಗಡೆಯಿಂದ ನೀವು ನನ್ ಫ್ರೆಂಡ್ ತರನೇ ಕಾಣ್ತಾ ಇದ್ರಿ. ಮೀನಾ ಬರ್ತಾಳೆ, ಯಾಕ್ರಿ ನೀವು ನನ್ ಗಂಡನ್ ಮೇಲೆ ಕೈ ಮಾಡಿದ್ದು, ನಾವ್ಯಾಕ್ರಿ ಸುಮ್ನೆ ಇರ್ಬೇಕು, ನೀವ್ ಯಾಕ್ರಿ ಹೊಡೆದಿದ್ದು, ಯಾರ್ರಿ ನೀವು? ಅಮ್ಮ ಬೆನ್ನಿಗೆ ವಿಸಿಟಿಂಗ್ ಕಾರ್ಡ್ ಹಾಕೊಂಡು ಕೇಳ್ಕಮ್ಮ ನಿನ್ ಗಂಡನಿಗೆ, ಇವ್ರ ಯಾಕ್ರಿ ಬೆನ್ನಿಂದ ವಿಸಿಟಿಂಗ್ ಕಾರ್ಡ್ ಹಾಕೋಬೇಕು, ನೀವೇ ನಾಳೆ ಮೇಲೆ ವಿಸಿ ಇನ್ವಿಟೇಷನ್ ಕಾರ್ಡ್ ಹಾಕೊಂಡಿದ್ರೆ ಏನಮ್ಮ ನನ್ ಮೇಲೆ ಆವಾಜ್ ಹಾಕ್ತೀಯಾ, ಮುಖ ತೋರಿಸ್ತಾ ಇರೋದು ಇವ್ರ ತಪ್ಪು. ಬಾಯ್ ಮುಚ್ಚಯ್ಯ ಕಂಡಿದ್ದೀನಿ, ಒಡೆಯೋದು ಹೊಡೆದ್ಬಿಟ್ಟು ಸಾರಿನೂ ಕೇಳ್ದೆ, ಹ ಈ ನೀನೇ ಜೋರ್ ಮಾಡ್ತಿದೀಯಲ್ಲ, ಹೊಡ್ದೇನ ಕಿಂಚಿತ್ತು ಸ್ವಲ್ಪನಾದ್ರೂ ನಿನಗೆ ಕರುಣೆನೆ ಬೇಡ್ವಾ, ಅಂತ ಹೇಳ್ತಾನೆ ಮೀನಾ. ನೋಡಮ್ಮ, ನಾನು ಬೇಕಾಗಿ ಹೊಡಿಲಿಲ್ಲ, ಸಾರಿ ಹೇಳಲ್ಲ, ಏನಿವಾಗ? ಮೀನ ಮೀನ ಏನಿಲ್ಲ, ಸುಮ್ಮನೆ ಸುಮ್ಮನೆ ಬಿಟ್ಟಾಕಿ ಪರವಾಗಿಲ್ಲ, ನಾವ್ಯಾಕ್ರಿ ಸಮಾಧಾನ ಮಾಡ್ಕೋಬೇಕು? ಏನು ನೀವಿಬ್ರು ನನಗೆ ನೀವೇನ್ ನನಗ್ ಪ್ರಾಣ ಭಿಕ್ಷೆ ಕೊಡೋ ಅಂತ ಫೀಲಿಂಗ್ ಅಲ್ಲಿ ಇದ್ದೀರಾ ಅಂತ ಅಂತಾರೆ. ಹಂಗಂದ್ಮೇಲೆ ಬಾ ಮೀನಾ ಬಾ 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 ಅಂತ ಹೇಳಿ ಕರ್ಕ ಬರ್ತಾನೆ. ಆನಂತರ ಇತ್ತ ಮೀನಾ ಕೂರ್ಸ್ಬಿಟ್ಟು ಅತ್ತ ಹೋಗ್ತಾರೆ. ಅತ್ತ ಹೋದ್ಮೇಲೆ ಆ ಈ ಕಡೆ ಆ ಸೂರ್ಯ ಕೂತಿರ್ತಾನೆ. ಕೂತಿರೋನು ಹಿಂಗೆ ಕೂತ್ರ ಆಗೋಲ್ಲ ನಾನು ಅಂತ ಹೇಳಿ ಅಪ್ಪನ ಹತ್ರ ಹೋಗ್ತಾನೆ. ಅಪ್ಪ ಬಾರಪ್ಪ, ನನಗೆ ಸುಮ್ನೆ ಕೂರಕ್ ಆಗೋದಿಲ್ಲ, ನನಗೆ ಮಾತಾಡಿ ಮಾತಾಡಿ ಅಭ್ಯಾಸ ಆಗಿ ಸುಮ್ನೆ ಕೂರಕ್ ಆಗೋದಿಲ್ಲ, ಏನೋ ನಿಂದು ಒಂದಿನ ಮಾತಾಡದೆ ಇರಕ್ಕಾಗಲ್ವೇನೋ ನಿನಗೆ ಅಂತ ಹೇಳ ಅಂತಾರೆ. ಹಂಗಂದ್ಮೇಲೆ ಸೂರ್ಯ ಒಂಟಿಯಾಗಿರೋದನ್ನ ನೋಡಿ ಇತ್ತ ಆ ಪೂಜಾ ಮತ್ತೆ ರೋಹಿಣಿ ಕಳಿಸ್ತಂತ ರೌಡಿ ಕುಡ್ಸಕ್ಕೋಸ್ಕರ ಓ ಎಂಟಿ ಬಿಟ್ಟು ಹೋದ್ಲು, ನಾನೀಗ ನನ್ನ ಕೆಲ್ಸ ಸಲೀಸು ಅಂತ ಅವನು ಬರ್ತಾನೆ. ಇತ್ತ ಸೂರ್ಯ ರಂಗನಾಥ್ ಅವ್ರ ಹತ್ರ ಹೋಗಿ ಕರಿತಾ ಇರ್ತಾರೆ. ಏನು ನಿಂದು ಅಂದ್ರೆ, ಅಪ್ಪ ಬಾರಪ್ಪ ನೀನ್ ನನ್ ಜೊತೆಲೆ ಕೂತ್ಕೋ, ಈಗ ಮೀನಾ ನನ್ ಜೊತೆ ಇದ್ಲು, ಕಂಟ್ರೋಲ್ ಇದ್ದೆ, ಈಗ ಯಾರು ಇಲ್ಲ ಅಂದ್ರೆ ನನ್ ಕಂಟ್ರೋಲ್ ತಪ್ಪುತ್ತಪ್ಪ, ಸುಮ್ನೆ ಕೂರಕ್ ಆಗೋದೇ ಇಲ್ಲ, ಬಾರಪ್ಪ ಅಂತ ಅಂದ್ರೆ, ಏನು ನಿಂದು ಒಂದಿನ ಇರಕ್ಕಾಗಲ್ವೇನೋ ನಿನ್ ಕೈಲಿ, ಒಳ್ಳೆ ಚಿಕ್ಕ ಮಗು ತರ ಆಡ್ತೀಯಲ್ಲೋ, ಇಷ್ಟು ಬೆಳೆದಿದೀಯಾ, ಸ್ವಲ್ಪನೇ ಬುದ್ಧಿನೇ ಇಲ್ವಲ್ಲೋ ಕಂದ ಅಂತ ಅಂತಾರೆ. ಆನಂತರ ವಾಸುದೇವ್ ಕಡೆ ಶಾಂತಿ ಬರ್ತಾಳೆ. ಶಾಂತಿ ಬರ್ತಾಳೆ, ನೋಡ್ರಿ ನಮ್ಮ ಬೀಗ್ರು ಎಷ್ಟ್ ಚೆನ್ನಾಗಿ ಎಲ್ರನ್ನೂ ಕರ್ದು ಆ ಭಾವನಿಸ್ತಾ ಇದಾರೆ ನೋಡ್ರಿ, ಆ ಎಷ್ಟ್ ಚೆನ್ನಾಗ್ ಕಾಣ್ತಾ ಇದಾರೆ ಅಂತ ಹೇಳ ಅಂತಾರೆ. ಬನ್ರಿ ನೀವೇ, ಲೇ ವಾಸುದೇವ ಏನು ಅಂತ ನಮಗ್ ಗೊತ್ತು, ಏನು ನಡಿಬಾರ್ದು ಅಂತಲೇ ನಾವಿಲ್ಲಿ ಕೂತಿರೋದು, ನಡಿ ಅದೇನ್ ನೋಡೋಗು ಅಂತ ಹೇಳಿ ಅಂತಾರೆ ರಂಗನಾಥ್ ಅವರು. ಆನಂತರ ಮೀನಾ ಶ್ರುತಿ ಎಷ್ಟ್ ಚೆನ್ನಾಗ್ ಕಾಣ್ತಿದೀಯೆ ಅಂತ ಹೇಳಿ ದೃಷ್ಟಿ ನೀವಳಿಸ್ತಾಳೆ. ಆನಂತರ ಶ್ರುತಿ ಇದ್ದವಳು, ಯಾಕ್ರಿ ನೀವು ಹಿಂಗೆಲ್ಲ ಅಂತೀರಾ, ನೀವ್ ಯಾಕ್ರಿ ನನ್ ಮೇಲೆ ದೃಷ್ಟಿ ಹಾಕ್ತೀರಾ, ನೀವು ನನ್ನ ಅಕ್ಕ ಇದ್ದಾಗ ಕಣ್ರಿ, ನೀವು ಒಡ ಹುಡ್ತೇ ಇರ್ಬೋದು ಆದ್ರೆ ನೀವು ನನ್ನ ಅಕ್ಕಾನೇ ಅಂತೇಳಿ ಖುಷಿ ಪಡ್ತಾಳೆ. ಶಾಂತಿ ಬಂದಳು, ಅಯ್ಯೋ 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 ಏನಮ್ಮ ಶ್ರುತಿ ಇದು, ನಿನ್ ಲೆವೆಲ್ ಏನು ಅವಳ ಲೆವೆಲ್ ಏನು, ಹೋಗಿ ಹೋಗಿ ನಿನ್ ಜೊತೆ ಹೋಲ್ಸ್ಕೊಳ್ಳೋದ ಅಂತ ಶಾಂತಿ ಹೇಳ್ತಾಳೆ. ಆನಂತರ ಅದಕ್ಕೆ ಶ್ರುತಿ ಇದ್ದವಳು, ನುಡಿಯತ್ತೆ ಇನ್ನೊಂದ್ಸಲ ಮಾತಾಡ್ಬೇಕಾದ್ರೆ ನೀವು ಯೋಚನೆ ಮಾಡಿ ಮಾತಾಡಿ, ಹಿಂಗೆಲ್ಲ ಮಾತಾಡ್ಕೊಡ್ದು ಅಂತ ಅಂತಾಳೆ. ಹಂಗಂತಿದ್ದಂಗೆ ಶಾಂತಿಗೆ ಶಾಕು, ಇಷ್ಟೊಂದ್ ಪರವಹಿಸ್ಕೊಂಡ್ ಬರ್ತಾಳಲ್ಲ ಅಂತ ಹೇಳಿ. ಇಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯವಾಗ್ತದೆ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ನೋಡಿ, ಹೊಸದಾಗಿ ನೋಡ್ತಕ್ಕಂಥವ್ರು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ನೋಡಿದಂತಹ ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.